ಸರ್, ಈಗ ರಾಜ್ಯ ಸರ್ಕಾರ ಪೆಟ್ರೋಲನ್ನು ಜಾಸ್ತಿ ಮಾಡಿದೆ. ಅದೇ ರೀತಿ ಜನಸಾಮಾನ್ಯರಿಗೆ ಅಡುಗೆ ಬಳಸುವಂತಹ ಸಾಮಗ್ರಿಗಳು ಭಾಳ ರೇಟ್ ಆಗಿದೆ. ಅದ್ರ ಬಗ್ಗೆ ನಿಮ್ಮ ವ್ಯಕ್ತ ಏನು ಪಡಿಸಿದೆ?
ಸರ್ಕಾರಗಳು ಬದಲಾದಾಗೆ ಜನಸಾಮಾನ್ಯರ ಮೇಲೆ ಬೆಲೆ ಏರಿಕೆಯಂತಹ ಬಿಸಿಗಳು ಆಗಿಂದಾಗೆ ನಡೀತಾನೆ ಇದೆ. ಇಂತಹ ಸರ್ಕಾರಗಳು ಅಧಿಕಾರಕ್ಕೆ ಬರುವುದಕ್ಕೆ ಮೊದಲು ಒಂದು ಮಾತನಾಡಿರ್ತಾರೆ, ಅಧಿಕಾರಕ್ಕೆ ಬಂದಾಗ ತಮ್ಮ ಬುದ್ಧಿಯನ್ನ, ನೀಚ ಬುದ್ಧಿಯನ್ನ ತೋರಿಸುವಂತಹ ಕೆಲಸವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ವರ್ಷದ ಹಿಂದೆ ಈ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದಾಗ ಬಡವರ ಮೇಲೆ ಪ್ರಮಾಣ ಮಾಡಿ ಬಡವ ಜನತೆಗೆ ಉದ್ಧಾರ ಮಾಡ್ತೀವಿ ಅಂತ ಹೇಳಿ ಬೀಗದಂತಹ ಸರ್ಕಾರ ಮೊದಲಿಗೆ ಬರ ಎಳಿತಾ ಇರೋದು ಜನಸಾಮಾನ್ಯರ ಮೇಲೆ ಅನ್ನೋದಕ್ಕೆ ಹೇಳೋದಕ್ಕೆ ದುರದೃಷ್ಟಕರ ಇದು. ಇಂತಹ ಸರ್ಕಾರಗಳು ರೈತರ ಪರವಾಗಲಿ, ಶೋಷಿತರ ಪರವಾಗಲಿ, ಚಾಲಕರ ಪರವಾಗಲಿ, ಕಾರ್ಮಿಕರ ಪರವಾಗಲಿ, ಯಾರ ಪರವಾಗೂ ಇಲ್ಲ. ಇದು ಇಂತಹ ಸರ್ಕಾರ ಉಳ್ಳವರ ಸರ್ಕಾರ, ಶ್ರೀಮಂತರ ಸರ್ಕಾರ ಅನ್ನುವುದನ್ನ ಇದು ಸಾಬೀತು ಮಾಡ್ತಾ ಇದೆ. ಶ್ರೀಮಂತರಿಗೆ ಐದು ರೂಪಾಯಿ ಹತ್ತು ರೂಪಾಯಿ ಹೊರೆ ಆಗಲ್ಲ. ನಮ್ಮಂತಹ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ದಿನಗೂಲಿ ನೌಕರರಿಗೆ, ಕಾರ್ಮಿಕರಿಗೆ ಇಂತಹ ಹೊರೆ ಆಗುತ್ತೆ ಅಂತಂದ್ರೆ ಬದುಕುವುದಕ್ಕೆ ದುಸ್ತರ. ಇವರೆಲ್ಲ ಕೋಟ್ಯಾಧೀಶ್ವರರು, ಮಾಲ್ಗಳನ್ನ, ತಾಜ್ ಮಹಲ್ಗಳನ್ನ ಕಟ್ಕೊಂಡಂತ ಬದುಕ್ತಂತ ಜನ. ನಮ್ಮಂತ ಬಡವರ ಕಷ್ಟ ಇವ್ರಿಗೆ ಗೊತ್ತಾಗಲ್ಲ, ಬೆಲೆ ಏರಿಕೆ ಅನ್ನೋದೇ ಇವ್ರಿಗೆ ಗೊತ್ತಾಗಲ್ಲ. ಹಂಗಾಗಿ ಇದು ಶ್ರೀಮಂತರ ಸರ್ಕಾರ, ಬಡವರ ಸರ್ಕಾರ ರಾಜ್ಯದಲ್ಲಿ ಬಂದಾಗ ಮಾತ್ರ ಜನಸಾಮಾನ್ಯರ ನೋವು ನಲಿವುಗಳು ಅರ್ಥ ಆಗುತ್ತೆ ಅಂತ ಹೇಳಿ ನಮ್ಮ ಕನ್ನಡಿಗರ ವಿಜಯ ಸೇನೆ ಬೆಲೆ ಏರಿಕೆಯನ್ನ ವಿರೋಧಿಸುತ್ತೆ ತೀವ್ರವಾಗಿ. ಇದು ಮುಂದಿನ ದಿನಗಳಲ್ಲಿ ಬೆಲೆ ಏರಿಕೆಯನ್ನ ಇಳಿಸ್ತೇ ಹೋದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಈ ಹೋರಾಟವನ್ನ ತೆಗೆದುಕೊಂಡು ಹೋಗಬೇಕಾಗುತ್ತೆ ಅಂತ ಎಚ್ಚರಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಪುಟ್ಟೇಗೌಡ ತೆಂಕನಹಳ್ಳಿ, ನಮ್ಮ ಕನ್ನಡಿಗರ ವಿಜಯ ಸೇನೆ, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರು.
Okay sir, thank you.